ಹೊರಗಡೆ ಉಬ್ಬಿಕೊಂಡು ಲೈಟಾಗಿ ಕ್ರಿಸ್ಪಿ, ಹಾಗೆಯೇ ಒಳಗಡೆ ತುಂಬಿಕೊಂಡು ಪರ್ಫೆಕ್ಟ್ ಆದ Buns, ಹಾಗೆಯೇ ಸಖತ್ ರುಚಿಯಾದ Mangalore buns ಇವತ್ತು ಮಾಡ್ತಾ ಇದ್ದೇನೆ. Buns ತಿನ್ನುವಾಗ ಹೆಚ್ಚಿನವರು ಹೊರಗೆದು ಮಾತ್ರ ತಿಂತಾರೆ, ಅದರ ಒಳಗೆದು ಮುದ್ದೆ ಮುದ್ದೆ ಮಾಡಿ ಬಿಸಾಡೋದುಂಟು. ಹಾಗಾಗಿ ಆ ಒಳಗಿದು ಬಿಸಾಡದ ಹಾಗೆ ಅಷ್ಟು ಟೇಸ್ಟಾಗಿ ಎಲ್ಲವನ್ನು Buns ಪೂರ್ತಿಯಾಗಿ ತಿನ್ನುವ ಒಂದು ಟ್ರಿಕ್ಸ್ನಿಂದ ಇವತ್ತು Buns ಮಾಡುವ. ಅದಕ್ಕೆ Buns ಮಾಡಲಿಕ್ಕೆ ನಮಗೆ ಮೇಯ್ನಾಗಿ ಬೇಕು ಒಳ್ಳೆ ಹಣ್ಣಾದ ಬಾಳೆಹಣ್ಣು. ತುಂಬ ಹಣ್ಣಾಗಿರಬೇಕು, ಅದರಲ್ಲಿ ಸ್ವೀಟ್ ಕೂಡ ಜಾಸ್ತಿ ಇರ್ತದೆ, ಹಾಗೆಯೇ ಹಿಟ್ಟು ಒಳ್ಳೆ ಹುದುಗ್ತದೆ. ಅದಕ್ಕೋಸ್ಕರ ಒಳ್ಳೆ ಹಣ್ಣಾದ ಬಾಳೆಹಣ್ಣು ನಾನಿಲ್ಲಿ ಎರಡು ಬಾಳೆಹಣ್ಣು ತಗೊಂಡಿದ್ದೇನೆ. ಆನಂತರ ಒಳ್ಳೆ ಹಣ್ಣಾದ ಬಾಳೆಹಣ್ಣು ಮ್ಯಾಶ್ ಮಾಡಲಿಕ್ಕೂ ಈಸಿ ಆಗ್ತದೆ. ಅದನ್ನು ಮಿಕ್ಸಿಯಲ್ಲೆಲ್ಲ ಹಾಕಬಾರ್ದು, ಕೈಯಲ್ಲೇ ಅಥವಾ ಈ ರೀತಿ ಮ್ಯಾಶರಿಂದ ಮ್ಯಾಶ್ ಮಾಡಬೇಕು. ಆನಂತರ ಇದಕ್ಕೆ ಈ ಹ ಬಾಳೆಹಣ್ಣು ತುಂಬ ಸಿಹಿ ಇರ್ತದೆ, ಅದಕ್ಕೆ ಸಕ್ಕರೆ ಸ್ವಲ್ಪನೇ ಸ್ವಲ್ಪ ಸಾಕು. ನಿಮಗೆ ಇನ್ನೂ ಸಿಹಿ ಆಗಬೇಕು ಅಂತಿದ್ರೆ ನೋಡಿಕೊಂಡು ಹಾಕ್ಕೊಳ್ಳಿ. ನಾನೊಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಹಾಗೇನೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಆನಂತರ ಬಾಳೆಹಣ್ಣು ಒಳ್ಳೆ ಹಣ್ಣಾದರೂ ಉಂಟಲ್ಲ, ಇದಕ್ಕೆ ಸೋಡಾ ಪುಡಿ ಕೂಡ ಜಾಸ್ತಿ ಬೇಕು ಅಂತಿಲ್ಲ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿದರೆ ಆಯ್ತು, ಇಲ್ಲಾಂದರೆ ಉಪ್ಪು ಜಾಸ್ತಿ ಆದರೆ ಸಿಹಿ ಮತ್ತು ಉಪ್ಪು ಒಂದೇ ಥರ ಆದರೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ. ಆನಂತರ ಇಲ್ಲಿ ನೋಡಿ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕ್ತಾ ಇದ್ದೇನೆ, ಅಡುಗೆ ಸೋಡಾ. ಜಾಸ್ತಿ ಸೋಡಾ ಬೇಕು ಅಂತಿಲ್ಲ, ಯಾಕೆಂದರೆ ಈ ಬಾಳೆಹಣ್ಣು ಹಣ್ಣಾಗಿದ್ದರೆ ಎರಡು ಬಾಳೆಹಣ್ಣು ಕಾಲು ಕೆ ಜಿ ಮೈದಾದಲ್ಲಿ ಮಾಡ್ಬೋದು. ಒಂದು ಇನ್ನೂರೈವತ್ತು ಗ್ರಾಮ್ ಮೈದಾಕ್ಕೆ ಎರಡು ಬಾಳೆಹಣ್ಣು ಬೇಕಾಗ್ತದೆ. ಇದನ್ನು ಹಾಕಿದ ನಂತರ ಇದಕ್ಕೊಂದು ಅರ್ಧ ಕಪ್ಪಷ್ಟು ಮೊಸರು, ನೋಡಿ ಅರ್ಧನೇ ಅರ್ಧ ಕಪ್ಪು ಸಾಕು. ಮೊಸರು ಹಾಕ್ಕೊಂಡು ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇ ಕ್ವಾಂಟಿಟಿಯಲ್ಲಿ ನೀವು ಜಾಸ್ತಿ ಮಾಡೋದಾದರೆ ಇದೇ ಕ್ವಾಂಟಿಟಿ ಡಬಲ್ ಡಬಲ್ ಹಾಕಿದರೆ ಆಯಿತು. ಅರ್ಧ ಕೆ ಜಿ ಮೈದದು ಮಾಡೋದಾದರೆ ಒಂದು ನಾಲ್ಕು ಬಾಳೆಹಣ್ಣು ಹಾಕ್ಕೊಳ್ಳಿ. ಇಲ್ಲಿ ಕಾಲು ಕೆ ಜಿ ಮೈದಕ್ಕೆ ಎರಡು ಬಾಳೆಹಣ್ಣು ಹಾಕಿದ್ದೇನೆ. ಅದು ಅದು ದೊಡ್ಡ ಬಾಳೆಹಣ್ಣು, ಈ ಒಂದ ಮೈಸೂರು ಬಾಳೆಹಣ್ಣು ಅಥವಾ ಕೇವಂಡಿಸ್ ಬಾಳೆಹಣ್ಣು ಅಥವಾ ಈ ರೀತಿ ಈ ಬಾಳೆಹಣ್ಣು ಹಾಕ್ಬೋದು. ಆನಂತರ ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಮೈದಾ ಹಾಕ್ತಿದ್ದೇನೆ. ಒಂದೂವರೆ ಕಪ್ ಅಂದರೆ ಇದರಲ್ಲಿ ಕಾಲು ಕೆ ಜಿ, ನಾನು ಇದನ್ನು ಮೆಜರ್ ಮಾಡಿಯೇ ತಗೊಂಡುಕೊಂಡದ್ದು ಕಾಲು ಕೆ ಜಿ. ಇಷ್ಟು ಮೈದಾ ಹಾಕಿ ಮಿಕ್ಸ್ ಮಾಡುವಾಗ ಸ್ವಲ್ಪ ಹಿಟ್ಟು ಅಂಟಂಟಿರ್ತದೆ, ಸ್ವಲ್ಪ ನೀರು ನೀರಿರ್ತದೆ. ಆನಂತರ ಒಂದು ನೂರು ಗ್ರಾಮ್ಸ್ ಅಷ್ಟು ಮೈದಾ ಹತ್ತಿರನೇ ಇಟ್ಕೊಂಡು ಅದನ್ನೆಲ್ಲ ಹಾಕಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಮೈದಾವನ್ನು ಉದುರಿಸ್ಕೊಂಡು ಹಿಟ್ಟು ಒಳ್ಳೆ ಇದು ಮಾಡಿದರೆ ಆಯಿತು, ಮಿಕ್ಸ್ ಮಾಡಿದರೆ ಆಯಿತು. ಈ ರೀತಿ ಅಂಟಂಟು ತುಂಬ ಗಟ್ಟಿ ಆಗಬಾರ್ದು, ಈ ರೀತಿ ಮೆದುವಾಗಿ ಇರಬೇಕು ಹಿಟ್ಟು. ತುಂಬ ಗಟ್ಟಿ ಮಾಡಿದರೆ Buns ಅಷ್ಟೊಂದು ಕರೆಕ್ಟಾಗಿ ಬರುವುದಿಲ್ಲ. ನೋಡಿ ಇಷ್ಟು ಕೈಗೆ ಅಂಟ್ತಾ ಇದೆ. ನಾನಿದನ್ನು ಇನ್ನೂ ಜಾಸ್ತಿ ಮೈದಾ ಹಾಕುವುದಿಲ್ಲ, ಸ್ವಲ್ಪ ಸ್ವಲ್ಪ ಒಂದು ಎರಡು ಸಲ ಉದುರಿಸಿದ್ದೇನೆ ಅಷ್ಟೇ. ಈಗ ಇದಿಷ್ಟು ನೀರಾಗಿ ಹಿಟ್ಟು ಇರಲಿ, ಪರವಾಗಿಲ್ಲ. ಆನಂತರ ಈ ನೂರು ಗ್ರಾಮ್ಸ್ ಮೈದಾ ನಾನು ಹೇಳಿದೆಲ್ಲ ಅದು ಇರಲಿ, ನಮಗೆ ಲಟ್ಟಿಸಲಿಕ್ಕೆ ಬೇಕಾಗ್ತದೆ. ನೋಡಿ ಇಷ್ಟು ಅಂಟಿರುವಾಗಲೇ ನಾನಿಲ್ಲಿ ಎಣ್ಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಪುನಃ ಜಾಸ್ತಿ ನಾದಲಿಕ್ಕೆ ಏನಿಲ್ಲ, ಜಸ್ಟ್ ಮಿಕ್ಸ್ ಮಾಡಿದರೆ ಆಯ್ತು. ಆನಂತರ ಹಿಟ್ಟು ನೋಡಿ ಕರೆಕ್ಟಾಗಿ ಈ ರೀತಿ ಮಿಕ್ಸ್ ಎಲ್ಲ ಆಗಿ ಆಗಿದೆ, ಎಣ್ಣೆ ಎಲ್ಲ ಸ್ಪ್ರೆಡ್ ಆಗಿದೆ.
ಈಗ ಇದಕ್ಕೆ ಕೊನೆಗೆ ಸ್ವಲ್ಪ ಮೇಲಿಂದ ಎಣ್ಣೆಯನ್ನು ಸವರಿ ಒಂದು ಮುಚ್ಚಳ ಮುಚ್ಚಿ, ಗಟ್ಟಿ ಮುಚ್ಚಳ ಮುಚ್ಚಿ ಇಟ್ಟರೆ ಆಯಿತು. ಮುಚ್ಚಳ ಸ್ವಲ್ಪ ಕೂಡ ಗಾಳಿ ಹೋಗಬಾರ್ದು, ಮುಚ್ಚಳ ಟೈಟಾಗಿ ಇಡಬೇಕು. ಸಾಮಾನ್ಯವಾಗಿ ಇದನ್ನು ಓವರ್ ನೈಟ್ ಮಾಡಿಡುವಂಥದ್ದು. ನಾನು ಕೂಡ ಓವರ್ ನೈಟ್ ಮಾಡ್ತಾ ಇದ್ದೇನೆ. ಇಲ್ಲಾದರೆ ಒಂದು ಏಳೆಂಟು ಗಂಟೆ ಆದರೆ ಇದನ್ನು ಬಿಡಬೇಕು. ನಾನಿಲ್ಲಿ ಸ್ವಲ್ಪ ಕೂಡ ಗಾಳಿ ಹೋಗಬಾರ್ದು, ಅಗಲ ಪಾತ್ರೆ ಅಲ್ವಾ, ಅದಕ್ಕಿಲ್ಲಿ ಮೇಲಿಂದ ಒಂದು ಭಾರ ಇಟ್ಟಿದ್ದೇನೆ. ನೀವು ಬೇಕಾದರೆ ಬೇರೆ ಯಾವುದಾದ್ರೂ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಮುಚ್ಚಳ ಗಟ್ಟಿ ಮುಚ್ಚಿದರೆ ಆಯಿತು. ಈಗ ಬೆಳಿಗ್ಗೆ ನೋಡುವಾಗ ನೋಡಿ, ಹಿಟ್ಟು ಈ ರೀತಿ ನೀರಾಗಿ ಎಲ್ಲ ಸ್ಪ್ರೆಡ್ ಆಗಿದೆ. ಇಷ್ಟು ನೀರಾದರೆ ಪರವಾಗಿಲ್ಲ, ಇದನ್ನು ಇಷ್ಟು ನೀರಾಗಿದ್ರೇ Buns ಒಳಗಿಂದ ಉಬ್ಬಿಕೊಂಡು ತುಂಬಿಕೊಂಡು ಬರೋದು. ನೋಡಿ, ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಅಂಟಿದರೆ ಸ್ವಲ್ಪ ಎಣ್ಣೆ ಪಸೆ ತಾಗಿಸಿದರೆ ಆಯಿತು, ಅಥವಾ ಒಣ ಹಿಟ್ಟು ಮೈದಾ ಹಿಟ್ಟು ತಾಗಿಸಿದರೂ ನಡೀತದೆ. ಈಗ ಲಟ್ಟಿಸಲಿಕ್ಕೆ ನಾನಿಲ್ಲಿ ಲಟ್ಟಣಿಗೆಯಲ್ಲಿ ಲಟ್ಟಿಸೋದಲ್ಲ, ನಾನು ಒಂದು ಮೀಡಿಯಮ್ ಸೈಜಿದು ಬಾಲ್ಸ್ ತೆಗೆದುಕೊಂಡು ಅದನ್ನು ಕೈಯಲ್ಲೇ ತಟ್ತಾ ಇದ್ದೇನೆ. ಇನ್ನು ಶೇಪಾಗಿ ಬರಬೇಕು ಅಂತಿದ್ದರೆ ಅದರ ಮೇಲಿಂದೊಂದು ಪ್ಲೇಟನ್ನಿಟ್ಟು ಒತ್ತಿದ್ರೆ ಆಯಿತು. ಹೀಗೇನೆ ಮಾಡಬೇಕು ಅಂತಿಲ್ಲ, ಲಟ್ಟಣಿಗೆಯಲ್ಲಿಯೂ ಮಾಡಬೇಕು. ಆದರೆ ಲಟ್ಟಣಿಗೆಯಲ್ಲಿ ಮಾಡಿ ನಮಗೆ ತೆಳು ಮಾಡಿ ಹೋಗ್ತದಂತ ಈ ರೀತಿ ಕೈಯಲ್ಲೇ ದಪ್ಪ ದಪ್ಪವಾಗಿ ಮಾಡ್ತಾ ಇದ್ದೇನೆ. ಹೇಗೆ ನಿಮಗೆ ಅನುಕೂಲ ಆಗ್ತದೆ ಹಾಗೆ ಮಾಡಿದರೆ ಆಯಿತು. ನನಗಿಲ್ಲಿ ಶೇಪ್ ಇಂಪಾರ್ಟೆಂಟ್ ಅಲ್ಲ, ಹಾಗಾಗಿ ಕೈಯಲ್ಲಿ ಮಾಡ್ತಾ ಇದ್ದೇನೆ. ಶೇಪ್ ಇಂಪಾರ್ಟೆಂಟ್ ಅಂತ ಇದ್ದರೆ ಲಟ್ಟಿಸ್ಬೋದು ಅಥವಾ ಪ್ರೆಸ್ ಮಾಡಿ ಹೇಗೆ ಕೂಡ ಮಾಡ್ಬೋದು. ಈಗ ಒಳ್ಳೆ ಕಾದ ಎಣ್ಣೆಗೆ ಹಾಕಿ, ಹಾಕಿದ ತಕ್ಷಣ ಅದಕ್ಕೆ ಮೇಲಿಂದ ಎಣ್ಣೆಯನ್ನು ಸೌಟಿಂದ ಈ ರೀತಿ ರಟ್ಟಿಸಬೇಕು. ಆವಾಗ ಅದು ಉಬ್ಬಿಕೊಂಡು ಬರ್ತದೆ. ಆನಂತರ ಅದು ಉಬ್ಬಿದ ನಂತರ ಟರ್ನ್ ಮಾಡಿ ಹಾಕಿ ಒಳ್ಳೆ ಕಲರ್ ಬರುವಷ್ಟು ಫ್ರೈ ಮಾಡಿದರೆ ಆಯಿತು. ಇದು ಉಬ್ಬುವಾಗಲೇ ಬೆಂದಾಗ್ತದೆ, ಮಧ್ಯದಲ್ಲಿ ಎಂತ ಇರುವುದಿಲ್ಲ ಅಷ್ಟೊಂದು, ಉಬ್ಬುವಾಗಲೇ ಅದು ಬೆಂದಾಗ್ತದೆ. ಉಬ್ಬಿದ ನಂತರ ಟರ್ನ್ ಮಾಡಿ ಹಾಕಿದರೆ ಆಯಿತು. ನೋಡಿ, ಕರೆಕ್ಟಾಗಿ ಬಣ್ಣ ಕೂಡ ಬಂದಿದೆ. ಈಗ ಪ್ರೆಸ್ ಮಾಡಲಿಕ್ಕೆ ಬೇಡ ಅಂತಿರುವವರು ನೋಡಿ, ಲಟ್ಟಿಸಿ ತೋರಿಸ್ತಿದ್ದೇನೆ. ಈ ರೀತಿ ದಪ್ಪವಾಗಿ ಮೆಲ್ಲ ಸಾಫ್ಟಾಗಿ ಲಟ್ಟಿಸಿದರೆ ಆಯಿತು. ತುಂಬ ಒತ್ತಿ ಲಟ್ಟಿಸಬೇಕು ಅಂತಿಲ್ಲ, ಮೇಲಿಂದ ಲಟ್ಟಿಸಿದರೆ ಆಯಿತು. ನೋಡಿ, ಇಷ್ಟು ದಪ್ಪವಾಗಿ ಲಟ್ಟಿಸಬೇಕು. ಇನ್ನು ನಿಮಗೊಂದೇ ಸೈಜ್ ಬೇಕು, ಶೇಪ್ ಆಗಿ ಬೇಕು ಅಂತಿದ್ರೆ ಯಾವುದ್ರಲ್ಲಾದರೂ ಒಂದು ಪ್ಲೇಟ್ ಅಥವಾ ಒಂದು ಯಾವುದ್ರಾದ್ರೂ ಮುಚ್ಚಳ ತಗೊಂಡು ಮಧ್ಯದಲ್ಲಿ ಪ್ರೆಸ್ ಮಾಡಿದರೆ ಆಯ್ತು, ಎಲ್ಲ ಒಂದೇ ಥರ ಬರ್ತದೆ. ಹಾಗೆಯೇ ಒಂದೇ ಸೈಜಿಗೆ ಬರ್ತದೆ, ಒಂದೇ ಶೇಪ್ ಆಗಿ ಕೂಡ ಬರ್ತದೆ. ನೋಡಿ, ಈ ರೀತಿ. ಈಗ ನೂರು ಗ್ರಾಮ್ಸ್ ಮೈದಾ ಇಟ್ಟಿದೆ ಅಲ್ವಾ, ಅದರಲ್ಲಿ ಲಟ್ಟಿಸ್ಲಿಕ್ಕೆಲ್ಲ ಆಗುವಾಗ ಒಂದು ಸ್ವಲ್ಪ ಮೈದಾ ಉಳಿತದೆ. ಟೋಟಲ್ ಮುನ್ನೂರೈವತ್ತು ಗ್ರಾಮ್ಸ್ ತನಕ ಮೈದಾ ನಾನಿಲ್ಲಿ ಯೂಸ್ ಮಾಡಿದ್ದೇನೆ.
ಈಗ ಇದಕ್ಕೆ ಸೇಮ್ ಟು ಸೇಮ್ ಹೋಟೆಲ್ ಟೇಸ್ಟೇ ಚಟ್ನಿ ತೋರಿಸ್ತಾ ಇದ್ದೇನೆ. ಹೋಟೆಲ್ ಸ್ಟೈಲೇ ಹೋಟೆಲ್ ಟೇಸ್ಟೇ ಆಗ್ತದೆ ಈ ಬನ್ಸಿಗೆ. ಈ ರೀತಿ ಚಟ್ನಿ ಮಾಡಿದರೆ ಹೋಟೆಲ್ನಲ್ಲಿ ತಿಂದಂಥ ಅನುಭವ ಮನೆಯಲ್ಲೂ ಆಗ್ತದೆ. ಅದಕ್ಕೆ ಇಲ್ಲಿ ಅರ್ಧ ಕಪ್ಪಷ್ಟು ಪುಟಾಣಿ ತಗೊಂಡಿದ್ದೇನೆ. ಖಾರಕ್ಕನುಸಾರವಾಗಿ ಕಾಯಿ ಮೆಣಸು, ಒಂದು ತುಂಡು ಶುಂಠಿ, ಅನಂತರ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಹುಳಿ, ಚೂರೇ ಚೂರು ಹುಳಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮೊದಲಿಗೆ ಗ್ರೈಂಡ್ ಮಾಡಬೇಕು.
ಆನಂತರ ರುಚಿಗೆ ತಕ್ಕಷ್ಟು
ಇದು ಸ್ವಲ್ಪ ಗ್ರೈಂಡ್ ಆದ ನಂತರ ಇದಕ್ಕೆ ತೆಂಗಿನ ತುರಿಯನ್ನು ಸೇರಿಸಿ, ತೆಂಗಿನ ತುರಿ ಹಾಕಿದ ನಂತರ ಜಾಸ್ತಿ ನೈಸ್ ಆಗಬಾರ್ದು. ತೆಂಗಿನ ತುರಿ ಒಂದು ಜಸ್ಟ್ ಪಲ್ಸ್ ಆದರೆ ಸಾಕು, ಜಾಸ್ತಿ ನೈಸ್ ಆದರೆ ಅದು ಹೋಟೆಲ್ನ ಚಟ್ನಿಯಾಗಿ ಬರುವುದಿಲ್ಲ. ಈ Buns ಗೋಲಿ ಬಜೆಗೆಲ್ಲ ಹೋಟೆಲ್ನಲ್ಲಿ ಹೇಗೆ ಚಟ್ನಿ ಕೊಡ್ತಾರೆ ನೋಡಿ, ತೆಂಗಿನ ತುರಿ ತುರಿಯೇ ಇರ್ತದಲ್ವ, ಹಾಗೇನೆ ಒಂಥರ ನೈಸ್ ಇರ್ತದೆ. ಅದು ನೈಸ್ ಆಗೋದು ಈ ಕಡಲೆ, ತುರಿ ತುರಿ ಇರೋದು ತೆಂಗಿನ ತುರಿ. ಇದಕ್ಕೆ ಕಡಲೆ ಎಷ್ಟು ಹಾಕಿದ್ದೀರಿ ನೋಡಿ, ಅದರ ಡಬ್ಬಲ್ ಅಷ್ಟು ತೆಂಗಿನ ತುರಿ ಹಾಕಬೇಕು. ಹಾಕಿ ಜಸ್ಟ್ ಪಲ್ಸ್ ಮಾಡಿದರೆ
ನೋಡಿ ಈ ರೀತಿ. ಇನ್ನು ಇದಕ್ಕೆ ಮಿಕ್ಸಿ ತೊಳೆದ ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಲಿಕ್ಕಿಲ್ಲ ಇದಕ್ಕೆ.
ಆಯಿತು. ಇನ್ನು ಇದಕ್ಕೆ ಬೇಕಾದರೆ ಒಗ್ಗರಣೆ ಕೊಡ್ಬೋದು, ಬೇಡದಿದ್ದರೆ ಬಿಡ್ಬೋದು. ನಾನಿಲ್ಲಿ ಸಾಸಿವೆ ಕರಿಬೇವು ಹಾಕ್ಕೊಂಡೊಂದು ಒಗ್ಗರಣೆ ಕೊಟ್ಟಿದ್ದೇನೆ. ಇಲ್ಲಿಗೆ ಸೂಪರಾದ Buns ಹಾಗೆಯೇ ಹೋಟೆಲ್ನ ರುಚಿಯಲ್ಲೇ ಆದ ಒಂದು ಚಟ್ನಿ ರೆಡಿ ಆಯಿತು. ನೋಡಿ Buns ಹೇಗೆ ಬಂದಿದೆ ಅಂತ, ಒಳಗಡೆ ತುಂಬಿಕೊಂಡು ಬಂದಿದೆ, ಹಾಗೆಯೇ ಹೊರಗಡೆ ಉಬ್ಬಿಕೊಂಡು ಲೈಟಾಗಿ ಕ್ರಿಸ್ಪಿ ಇರ್ತದೆ. ಆ ಬಿಸಿ ಬಿಸಿ ತಿನ್ನುವಾಗ ಸ್ವಲ್ಪ ಕ್ರಿಸ್ಪಿನೆಸ್ ಇರ್ತದೆ, ಸ್ವಲ್ಪ ತಣ್ಣಗೆ ಆದಮೇಲೆ ಆ ಕ್ರಿಸ್ಪಿನೆಸ್ ಇರೋದಿಲ್ಲ. ಟೋಟಲಿ ಹೋಟೆಲ್ನಲ್ಲಿ ತಿಂದಂತಲೇ ಅನುಭವ ನಿಮಗೆ ಮನೆಯಲ್ಲಿ ಇದೇ ರೀತಿ ಮಾಡ್ಬೋದು. ಹೀಗೆ ಮಾಡಿದರೆ ಆ ಬನ್ಸಿನ ಒಳಗಡೆ ಏನಿರ್ತದೆ ನೋಡಿ, ಅದನ್ನು ಮುದ್ದೆ ಮುದ್ದೆ ಮಾಡಿ ಬಿಸಾಡಬೇಕು ಅಂತಿಲ್ಲ. ಹೆಚ್ಚಿನವರ ಅದರ ಒಳಗಿಡುವಂಥರ ಹಸಿ ಹಸಿ ಇರ್ತದೆ, ಬೆಂದ್ ಬೆಂದಿರುವುದಿಲ್ಲ ಅಂತ ಮುದ್ದೆ ಮುದ್ದೆ ಮಾಡಿ ಬಿಸಾಡ್ತಾರೆ ನೋಡಿ. ಈ ರೀತಿ ಮಾಡಿದರೆ ನೋಡಿ ಹೇಗೆ ಬಂದಿದೆ, ಒಳಗಡೆ ಚೆನ್ನಾಗಿ ಬೆಂದಿದೆ. ಇನ್ನು ನೀವು ಸ್ವಲ್ಪ ತೆಳುವಾಗಿ ಲಟ್ಟಿಸಿದರೆ ಒಳಗಡೆ ತುಂಬಿಕೊಂಡು ಬರುವುದಿಲ್ಲ ನೋಡಿ, ಫುಲ್ ಗೋಲೆ ಇರ್ತದೆ, ಒಳಗಡೆ ಏನಿರುವುದಿಲ್ಲ ನೋಡಿ. ಇದು ತೆಳುವಾಗಿ ಲಟ್ಟಿಸಿದರೆ, ದಪ್ಪವಾಗಿ ಲಟ್ಟಿಸಿದರೆ ಒಳಗಡೆ ಎಸಳೆಸಳಾಗಿ ತುಂಬಿಕೊಂಡು ಬರ್ತದೆ.